ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ಹೇಳ್ಕೊಡತ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಮ್ಮ ಚಾನಲ್ನ ನೀವು ಹೆಚ್ಚೆಚ್ಚಿನ ವಿಷಯಗಳನ್ನು ತಿಳಿಯೋದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಒಬ್ಬರು ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದರು, ಒಬ್ಬರು ಮತ್ತು ಅವರು ಟೇಲರ್ಸ್ ಅಂತ ಕಮೆಂಟ್ ಮಾಡಿದವರು, ಟೇಲರ್ಸ್ ಒಂದು ಹಳ್ಳಿ ಒಳಗೆ. ಮೇಡಮ್ ನಾವು ನಿಮ್ಮ ಥರನೇ, ಅವರು ಜೆಂಟ್ಸ್ ಟೇಲರ್ ಬ್ರದರ ನಮಗೆ ಕಮೆಂಟ್ ಮಾಡಿದ್ರು. ಅವರು ಜೆಂಟ್ಸ್ ಟೇಲರ ಏನಂತ ಹೇಳಿ, ಮೇಡಮ್ ನಾನು ನಿಮ್ಮ ಥರನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅರ್ನ್ ಮಾಡಬೇಕು, ನಾನು ಟೇಲರಿಂಗ್ ಮಾಡ್ತೀನಿ, ನಾ ಟೇಲ್ ನಾನು ಕ ಮತ್ತು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡುವಂಥ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿ ಮನಿ ಅರ್ನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೆಂಗೆ ರೀ ಮೇಡಮ್ ಒಂದು ಸ್ವಲ್ಪ ತಿಳಿಸ್ಕೊಡ್ರಿ ಅಂತ ಕೇಳಿದರು ಅವರೊಬ್ಬರು. ಮತ್ತು ಇನ್ನೊಬ್ರು ಏನಂದ್ರೆ ನನಗೆ ಕಾಲ್ ಮಾಡಿ ಕೇಳಿದರು, ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡ್ಬೇಕು ಅನ್ನಕತ್ತೀನಿ, ಅದಕ್ಕೊಂದು ಸ್ವಲ್ಪ ಏನಾದರೂ ಹೇಳ್ಕೊಡ್ರಿ ಅಂಥೇಳಿ, ಅದಿದ್ರೆ ಹೇಳ್ರಿ ಅಂಥೇಳಿ ಕಾಲ್ ಮಾಡಿದರು. ಮತ್ತು ಅದನ್ನೆಲ್ಲ ಹೆಂಗೆ ಮಾಡೋದು, ಮಾನಿಟೈಸ್ ಹೆಂಗೆ ಮಾಡೋದು, ಆಮೇಲೆ ಇನ್ನೂ ಏನೋ ಹಲವಾರು ಕ್ವಶನ್ಗಳು, ಅದ್ರ ಹಣ ಯಾವ ರೀತಿ ಬರ್ತದೆ, ಈ ರೀತಿ ಎಲ್ಲನೂ ನನಗೆ ಕೇಳಿದರು. ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಈ ವಿಡಿಯೋದಾಗ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೇಳ್ರಿ ಫ್ರೆಂಡ್ಸ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಆಸೆ ಇತ್ತು ಅಂತಂದ್ರೆ ನಿಮಗೂ ಕೂಡ ಈ ಚಾನಲ್ ದಯವಿಟ್ಟು ನೋಡಿರಿ ಫ್ರೆಂಡ್ಸ್. ಫಸ್ಟಿಗೆ ಹೇಳೋದಾದ್ರೆ ನನ್ನ ಅನುಭವ ಫಸ್ಟಿಗೆ ನಿಮ್ಗೆ ಏನು ಹಂಚ್ಕೋತೀನಿ ಅಂದ್ರೆ ನನ್ನ ಅನುಭವ ಹಂಚ್ಕೋತೀನಿ. ಏನು ಅಂತಂದ್ರೆ ನಾನು ಯೂಟ್ಯೂಬ ಇದು ಮಾಡಬೇಕು ಅಂದ್ಕೊಂಡೆ ಮೂರು ನಾಲ್ಕು ವರ್ಷ ಆಯ್ತು ಫ್ರೆಂಡ್ಸ್. ಲಾಕ್ಡೌನ್ಗಿಂತ ಮುಂಚೆನೇ, ಅಂದ್ರೆ ಲಾಕ್ಡೌನ್ ಏನು ಆಗಿತ್ತಲ್ಲ, ನಾ ಲಾಕ್ ಅದಕ್ಕಿಂತ ಮುಂಚೆನೇ ನಾನು ಯೂಟ್ಯೂಬ್ ಚಾನೆಲ ಸ್ಟಾರ್ಟ್ ಮಾಡಿ ನಾನು ಮನಿ ಅರ್ನ್ ಮಾಡಬೇಕು ಅನ್ನೋದು ತಲೆ ಒಳಗೆ ತೊಗೊಂಡಿದ್ದೆ. ಆದರೆ ನನಗದು ಸಾಧ್ಯವಾಗಲಿಲ್ಲ. ಯಾಕಂತಂದ್ರೆ ಯೂಟ್ಯೂಬ್ ಬಗ್ಗೆ ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆ ನಾವು ತಿಳ್ಕೋಬೇಕು, ಕಲಿಬೇಕು. ಆಮೇಲೆ ಇನ್ನೂ ಹಲವಾರು ಯೂಟ್ಯೂಬ ಮಾಡಿ ನಾವು ವಿಡಿಯೋಸ್ ಹಾಕಿ ಹಣ ಪಡೆಯೋದಂತಂದ್ರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್. ಒಂದು ಏನೇನು ತಿಳ್ಕೊಬೇಕು ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ. ಈಗ ನಾನು ಹೇಳಿದೆ ನಿಮಗೆ, ಫಸ್ಟಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ, ಆದ್ರೆ ಅದ್ರ ಬಗ್ಗೆ ನನಗೆ ಯಾವುದೇ ಥರ ನಾಲೆಜು ಇರಲಿಲ್ಲ ಫ್ರೆಂಡ್ಸ್. ಚಾನಲ್ ಓಪನ್ ಮಾಡೋದು ಕೂಡ ನನಗೆ ಗೊತ್ತಿರಲಿಲ್ಲ, ಆಮೇಲೆ I D create ಮಾಡೋದು ಗೊತ್ತಿರಲಿಲ್ಲ, ಯಾವುದಂದ್ರೆ ಏನು ವಿಡಿಯೋ ಹೆಂಗೆ ಮಾಡೋದು, ಅಪ್ಲೋಡ್ ಹೆಂಗೆ ಮಾಡೋದು, ಆಮೇಲೆ ಇದು, ಆಮೇಲೆ ಇನ್ನೊಂದು ಏನಂತಂದ್ರೆ ವಾಚ್ ಟೈಮ, ಸಬ್ಸ್ಕ್ರೈಬರ ಇವೆಲ್ಲ ಏನು ಅಂತಂದರೆ ನನಗೆ ಗೊತ್ತಿರಲಿಲ್ಲ. ಇಷ್ಟರ ಮಟ್ಟಿಗಿದ್ದೆ ನಾನು. ಅಂದರೆ ಇದನ್ನೆಲ್ಲನೂ ನಾನು ಹೆಂಗೆ ತಿಳ್ಕೊಂಡೆ, ಹೆಂಗೆ ಕಲಿತೆ, ಒಂದು ಮಿನಿಮಮ್ ನಾನು ಏನೂ ಗೊತ್ತಿಲ್ಲಾರ್ದೇ ಯೂಟ್ಯೂಬ್ ನೋಡಿಕೊಂಡು ಒಂದು ಚಾನೆಲ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಅದ್ರೊಳಗೆ ನಾನು ಒಂದು ಎರಡು ಅಥವಾ ಮೂರು ವಿಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡಿದ್ದೆ. ಏನು ಥಂಬ್ನೇಲ್ ಹಾಕ್ತಿದ್ದಿದ್ದಿಲ್ಲ, ಟೈಟಲ್ ಬರೀತಿದ್ದೆ, ಟೈಟಲ್ ಏನೋ ಒಂದು ಸುಮ್ಮನೆ ಒಂದು ಏನೋ ಒಂದು ಕೊಟ್ಟು ಟೈಟಲ್ ಹಾಕಿಬಿಡ್ತಿದ್ದೆ. ಡಿಸ್ಕ್ರಿಪ್ಷನ್ ಒಳಗೆ ಟ್ಯಾಗ್ಸ್ ಏನಂದ್ರೆ ಏನು ನಾನು ಹಾಕ್ತಿರ್ಲಿಲ್ಲ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತೂ ಇರಲಿಲ್ಲ.
ಹೀಗಾಗಿ ನಾನು ಒಂದು ಮೂರು ವಿಡಿಯೋದೊಳಗೆ ಒಂದೇ ವಿಡಿಯೋ ನಂದು ನೂರ ವ್ಯೂಸ್ ಹೋಯ್ತು ಫ್ರೆಂಡ್ಸ್. ಅದು ಒಂದು ವಾರ ಆದ್ರೂ ಬರೀ ಒಂದು ವಿಡಿಯೋ ನೂರು ವ್ಯೂಸ ಹೋಯ್ತು. ಅದಕ್ಕೆ ನನಗೆ ಅದು ಒಲ್ಲೆ ಅನ್ಸಿ ಆ ಚಾನಲ್ನ ನಾನು ಡಿಲೀಟ್ ಮಾಡಿಬಿಟ್ಟೆ, ಚಾನಲ್ನೇ ಡಿಲೀಟ್ ಮಾಡಿದೆ, ಅದು ಬೇಡ ಇದು ಅಂತ ಹೇಳಕ್ಷಂದ್ರೆ ಒಂದು ವರ್ಷ ನಾನು ಸುಮ್ಮನೆ ಇದ್ದೆ. ಮತ್ತು ನನಗದು ಯಾಕೋ ಯೂಟ್ಯೂಬ್ ಬಿಡೋಂಗೆ ಅನಿಸ್ಲಿಲ್ಲ. ಮತ್ತು ನಾನು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ಮತ್ತೊಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಆವಾಗ ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಿದೆ, ಫಸ್ಟ್ನೇ ತಪ್ಪ ಮಾಡಲಿಲ್ಲ, ಅದ್ರ ಬಗ್ಗೆ ಎಲ್ಲನೂ ತಿಳ್ಕೊಂಡೆ ಫ್ರೆಂಡ್ಸ್ ನಾನು. ಸೊ ಅಂದ್ರೆ ಒಂದು ವರ್ಷ ಏನು ಗ್ಯಾಪ್ ಕೊಟ್ಟಿದ್ನೆಲ್ಲ, ವ ಮಿನಿಮಮ್ ಅಂದರೂ ಒಂದು ಆರು ತಿಂಗಳಾದರೂ ನಾನು ಯೂಟ್ಯೂಬ್ ಬಗ್ಗೆ ಎಲ್ಲನೂ ಕಲ್ಕೊಂಡೆ ಫ್ರೆಂಡ್ಸ್. ಚಾನಲ ಹೆಂಗೆ ಕ್ರಿಯೇಟ್ ಮಾಡೋದು, ಆಮೇಲೆ ಎಡಿಟಿಂಗ್ ಹೆಂಗೆ ಮಾಡೋದು, ಆಮೇಲೆ ಈಗ ನಾವು ತಮ್ನೇಲ್ಗಳು ಮಾಡ್ತೀವಲ್ಲ, ತಮ್ನೇಲ್ ಹೆಂಗೆ ಮಾಡೋದು, ಟ್ಯಾಗ್ಸ್ ಹೆಂಗೆ ಹಾಕೋದು, ಟೈಟಲ್ ಹೆಂಗೆ ವಿಚಾರ ಮಾಡಿ ಬರಿಬೇಕು, ಆಮೇಲೆ ಒಳ್ಳೊಳ್ಳೆ ನಾವು ನಮ್ಮ ತಮ್ನೇಲ್ ನೋಡಿದ ತಕ್ಷಣ ಕ್ಲಿಕ್ ಮಾಡಬೇಕು ಅವರು, ಅಂಥ ತಮ್ನೇಲ್ ನಾವು ಹೆಂಗೆ ಬರಿಬೇಕು, ಇದನ್ನೆಲ್ಲನೂ ನಾನು ಪ್ರತಿಯೊಂದನ್ನು ತಿಳ್ಕೊಂಡೆ. ಆಮೇಲೆ ಯಾ ಕರೆಕ್ಟ್ ಮೆಥಡ್ ಒಳಗೆ ಅಪ್ಲೋಡ್ ಮಾಡಿದ್ರೆ ಹೆಂಗೆ ವ್ಯೂಸ್ ಬರ್ತಾವು, ಇದನ್ನೆಲ್ಲನೂ ನಾನು ತಿಳ್ಕೊಂಡು ನೆಕ್ಸ್ಟ್ ನಾನು ಚಾನಲ್ ಕ್ರಿಯೇಟ್ ಮಾಡಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊತ ಹೋದೆ. ಆ ಚಾನಲ್ ಹೆಸರೇ ಫಸ್ಟ್ ಇದ್ದಂಥ ಚಾನಲ್ ಅಂಬಿಕಾ ಡಿ ಫ್ಯಾಷನ್. ಇದನ್ನು ಎರಡನೇ ಚಾನಲ್ ಅಂಬಿಕಾ ಡಿ ಫ್ಯಾಷನ್ ಅಂತದ, ಇದು Ambika Lifestyle ಅಂತ ಅಂತದ, ಇವೆರಡು ಚಾನಲ್. ಅದು ಫಸ್ಟ್ನೇದೇನದ ಫ್ರೆಂಡ್ಸ, ಒಂದು ತಿಂಗಳು ಇನ್ನೂ ಇಪ್ಪತ್ತೊಂದು ದಿವಸ ಏನಾಗಿತ್ತು ಫ್ರೆಂಡ್ಸ್ ಅದು ಚಾನಲ್ ಸ್ಟಾರ್ಟ್ ಮಾಡಿ. ಅದ್ರ ಒಳಗೆ ನನಗೆ ಸಾವಿರ ಸಬ್ಸ್ಕ್ರೈಬರ ಮತ್ತು ನಾಲ್ಕು ಸಾವಿರ ವಾಚ್ ವಾಚ್ ಅವರ ಕಂಪ್ಲೀಟ್ ಆಯಿತು. ಆಮೇಲೆ ನಾನು ಮಾನಿಟೈಸ್ ಅಪ್ಲೈ ಹಾಕಿದ್ದೆ ಫ್ರೆಂಡ್ಸ್. ಅದು ಮಾನಿಟೈಸ್ ಕೂಡ ನನಗೆ ಎರಡು ದಿವಸ ಟೈಮ್ ತಗೋತು, ಮಾನಿಟೈಸ್ನು ಕೂಡ ಆನ್ ಆಯಿತು. ಅದು ಆಗಿಂದ ನೆಕ್ಸ್ಟ್ ಸ್ಟೆಪ್ ಬರುತ್ತೆ ನಮ್ಗೆ ಐಡೆಂಟಿ ವೆರಿಫೈ. ಐಡೆಂಟಿ ವೆರಿಫೈ ಅದು ಆಗಿಂದ ನಮ್ಮ ನಂದು ಮಾನಿಟೈಸ್ ಆನ್ ಆಗಿಂದ ಇದೇನು ಐಡೆಂಟಿ ವೆರಿಫೈ ಒಳಗೆ ನಂದು ಏನೋ ತಪ್ಪಾಗಿತ್ತು ಫ್ರೆಂಡ್ಸ್, ಏನೋ ಮಿಸ್ಟೇಕ್ ಆಗಿತ್ತು. ಹೀಗಾಗಿ ನನಗೆ ಅದು ತಡೆ ಹಿಡಿತು. ನಂದು ಟೆನ್ ಡಾಲರ ಮ್ಯಾಕ್ ಆಗಿದ್ದು ಫ್ರೆಂಡ್ಸ್ ಅವಾಗ ನನ್ನ ಅರ್ನಿಂಗ್ಸ. ಅದು ಏನೋ ತಡೆ ಹಿಡಿತು, ಅದು ಆಗಲಿಲ್ಲ ಸರಿಯಾಗಿ. ಅದು ಏನು ಮಿಸ್ಟೇಕ್ ಮಾಡಿದ್ನೋ ಗೊತ್ತಾಗಲಿಲ್ಲ. ಅದು ಏನೋ ಎಲ್ಲಿ ಹೋದ್ರೂ ಯಾರೂ ನನಗೆ ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಏನು ಸರಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆ ಟೈಮಿಗೆ ಏನಾಯಿತು, ಎಲ್ಲಿ ಹೋದರೂ ಈ ಚಾನಲ್ದ ಏನು ಪ್ರಾಬ್ಲಮೇ ಬಗೆಹರಿಯಲ್ತು, ಏನು ಮಾಡಬೇಕು ಅಂತಂದು ಲಾಸ್ಟ್ ಸ್ಟೇಜಿಗೆ ಈ ಚಾನಲ್ನ ಬಿಟ್ಬಿಡ್ಬೇಕು ಅಂಥೇಳಿ ನಮ್ಮ ಮನೆಯವರು ನಾವು ಕೂಡ ವಿಚಾರ ಮಾಡಿದ್ದೀವಿ. ಆಯಿತು ಬಿಟ್ಬಿಡು, ನಿನಗೆ ಇದು ಯಾವ ಥರ ನೋಡಿದ್ರೂ ನೀ ಅರ್ನಿಂಗ್ಸ್ ಮಾಡಿದರೂ ಕೂಡ ನಿನಗೆ ಬರೋದಿಲ್ಲ, ಇದು ಬೇಡ ಬಿಟ್ಬಿಡು ಅಂಥೇಳಿ. ಆವಾಗ ನನಗೆ ಭಾಳನೇ ದುಃಖ ಆಯಿತು ಫ್ರೆಂಡ್ಸ್. ನಾನು ಇಷ್ಟು ಕಟ್ ಕಷ್ಟಪಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರ ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೇಕಾರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ. ಹೊಸ್ದಾಗಿ ಯಾರ್ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲ್ಲ ಅವ್ರಿಗೆಲ್ಲ ಗೊತ್ತಿದ್ದಿರಬೇಕು ನಿಮ್ಗೆ. ಅದೆಲ್ಲ ಫಸ್ಟ್ನೇ ಪ್ರೊಸೀಜರೇ ಕಂಪ್ಲೀಟ್ ಮಾಡ್ಕೋಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಕ್ಕದ ಅನ್ನೋದು ನಿಮಗೆಲ್ಲ ಗೊತ್ತಿದ್ದಿರಬೇಕು. ಈ ನಮ್ನಿ ಈ ಥರದೊಳಗೆ ನಾನು ಕಷ್ಟಪಟ್ಟು ಕಂಪ್ಲೀಟ್ ಮಾಡಿದ್ದೆ, ಮಾನಿಟೈಸ್ ಕೂಡ ಆನ್ ಆಗಿತ್ತು. ಎರಡನೇ ಸ್ಟೆಪ್ ಒಳಗೆ ನಂದು ಏನು ಮಿಸ್ಟೇಕ್ ಆಗಿತ್ತೋ ಗೊತ್ತಾಗಲಿಲ್ಲ, ಹೀಗಾಗಿ ಅದು ಬಿಡುವಂಥ ಪೊಸಿಷನ್ ಬಂತು.
ಆವಾಗ ನಾನು ತುಂಬ ಬೇಜಾರೊಳಗೆ ಅವಾಗ ನಾನು ಸ್ವಲ್ಪ ಅತ್ತೆ ಕೂಡ, ಕಣ್ಣ ನೀರು ನನಗೆ ಬಂದು ಅವತ್ತು ಅತ್ತೆ ನಾನು ಇರಲಿ ಬಿಡು ಅಂತಂದು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆದೆ. ಅದು ಚಾನಲ್ ಕೂಡ ಡಿಲೀಟ್ ಮಾಡಲಿಲ್ಲ, ಹಾಗೆ ಇಟ್ಟೆ ನಾನು. ಏನಾದರೂ ಇದಕ್ಕೊಂದು ಮಾಡಬೇಕು ಅಂಥೇಳಿ ಒಬ್ಬರು ಟೆಕ್ದೋದ ಸಹಾಯ ತೊಗೊಂಡೆ ನಾನು. ಆಗ್ಯದ ಚಾನಲ್ ಪ್ರಾಬ್ಲಮ್ ಆಗ್ಯದ ಅಂತ ಹೇಳೋಣ, ಅವರು ಏನೇನೋ ಮಿಸ್ಟೇಕ್ ಇದ್ದದ್ದೆಲ್ಲನೂ ತಿದ್ದಿ ಕೊಟ್ಟು ಆಮೇಲೆ ಅದನ್ನು ಸರಿ ಮಾಡಿ ಮತ್ತು ಚಾನಲ್ ನಂದು ರನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ನಂದು ಎಲ್ಲ ಚಾನಲ್ ಒಳಗೆ ಏನು ಮಿಸ್ಟೇಕ್ ಇತ್ತಲ್ಲ ಎಲ್ಲನೂ ಕ್ಲಿಯರ್ ಆಯಿತು ಅವಾಗ. ಮತ್ತು ನಾನು ಖುಷಿಯಿಂದ ಮತ್ತು ಚಾನಲ್ಸ್ಗಳು ಮತ್ತು ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಕತ್ತೆ ಫ್ರೆಂಡ್ಸ್. ಈ ರೀತಿ ಆಯಿತು. ಇದು ನಂದು Ambika D lifestyle ನಂದು ಇನ್ನೊಂದು ಚಾನಲ್. ಒಂದು ಅಂಬಿಕಾ ಡಿ ಫ್ಯಾಷನ್, ಇನ್ನೊಂದು Ambika D lifestyle. First ಏನು ಮಾಡಿರಿ ಎಲ್ಲರೂ, ನೀವು ಚಾನಲ ಓಪನ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರಿ ಅಂದ್ರೆ ಯೂಟ್ಯೂಬ್ ಬಗ್ಗೆ ಸರಿಯಾಗಿ ಎಲ್ಲನೂ ತಿಳ್ಕೊರಿ ಫ್ರೆಂಡ್ಸ್. ಹೆಂಗೆ ಎಡಿಟ್ ಮಾಡಬೇಕು, ಆಮೇಲೆ ತಮ್ನೇಲ್ ಯಾವ ರೀತಿ ಬರೀಬೇಕು, ಟೈಟಲ್ ಯಾವ ರೀತಿ ಬರೀಬೇಕು, ಡಿಸ್ಕ್ರಿಪ್ಷನ್ ಒಳಗೆ ಏನು ಹಾಕಬೇಕು, ಟ್ಯಾಗ್ಸ್ ಯಾವ ರೀತಿ ಬರೀಬೇಕು, ಮತ್ತು ಯಾವ ಥರ ನಾವು ತಮ್ನೇಲ ಮತ್ತು ಟೈಟಲ್ ಅದು ಕೊಡ್ತೀವಲ್ಲ ಆ ಥರದಾಗ ನಮ್ಗೆ ಹೆಂಗೆ ವ್ಯೂಸ್ ಬರ್ತಾವೆ ಎಲ್ಲನೂ ಪ್ರತಿಯೊಂದನ್ನು ನಾವು ನೀಟಾಗಿ ತಿಳ್ಕೋಬೇಕು. ಎಲ್ಲ ಆ್ಯಪ್ಗಳ ಬಗ್ಗೆ ತಿಳ್ಕೋಬೇಕು. ಆಮೇಲೆ ಸರಿಯಾದ ವಿಧಾನದೊಳಗೆ ಯೂಟ್ಯೂಬ್ಗೆ ನಾವು ಹೆಂಗೆ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಎಲ್ಲನೂ ಪ್ರತಿಯೊಂದನ್ನು ನಾವು ಸರಿಯಾಗಿ ಡೀಟೇಲಾಗಿ ತಿಳ್ಕೊಂಡು ಆಮೇಲೆ ನೀವು ಒಂದು ಚಾನಲ್ನ ಅದು ಕ್ರಿಯೇಟ್ ಮಾಡಿರಿ. ಮ ಫಸ್ಟಿಗೆ ನೀವು ಒಂದು I D create ಮಾಡಿದ ನಂತರ ಒಂದು ಚಾನಲ್ನ ಕ್ರಿಯೇಟ್ ಮಾಡಿರಿ. ಕ್ರಿಯೇಟ್ ಮಾಡಿದ ನಂತರ ನೀವು ವಿಡಿಯೋಸ್ನ ರೆಗ್ಯುಲರಾಗಿ ಫಸ್ಟ್ ಏನು ಮಾಡಿರಿ, ನೀವು ರೆಗ್ಯುಲರಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿರಿ. ಯಾಕಂತಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ ಫೋರ್ ತೌ ನಾಲ್ಕು ಸಾವಿರ ವಾಚ್ ಟೈಮ್ ಆಗೋದು ಸುಮ್ಮನೆ ಅಲ್ಲ ಫ್ರೆಂಡ್ಸ. ರೆಗ್ಯುಲರಾಗಿ ವಿಡಿಯೋ ಹಾಕ್ರಿ. ಯಾವ ವಿಡಿಯೋ ವೈರಲ್ ಆಗ್ತಾವು ಯಾವ ಆಗಂಗಿಲ್ಲ ಅನ್ನೋದು ನಮ್ಗೆ ಗೊತ್ತಾಗಂಗಿಲ್ಲ. ಒಂದು ಹೇರ್ ಗ್ರೋತ್ ಒಂದು ವಿಡಿಯೋ ಹಾಕಿನಿ ಫ್ರೆಂಡ್ಸ್ ನಾನು. ಅದು ಸ್ಟಾರ್ಟಿಂಗ್ ಎಷ್ಟಿತ್ತು ಅಂತಂದ್ರೆ ಒಂದು ಎರಡು ನೂರು ಮುನ್ನೂರು ಅಷ್ಟೇ ವ್ಯೂಸ್ ಇತ್ತು ಅದಕ್ಕೆ. ಅದು ಸಡನ್ನಾಗಿ ಒಮ್ಮಲ್ಗೆ ರನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಈ ಸದ ಹದಿನಾರು ಸಾವಿರ ವ್ಯೂಸ್ ಬಂದೈತಿ ಅದು ಒಂದೇ ವಿಡಿಯೋಕ್ಕೆ. ಈ ರೀತಿ ಯಾವ ಟೈಮಿಗೆ ಎಷ್ಟು ತಿಂಗಳೊಳಗಾಗಿ ಯಾವ ವಿಡಿಯೋ ವೈರಲ್ ಆಗ್ತೈತಿ ಅನ್ನೋದೇ ನಮ್ಗೆ ಗೊತ್ತಾಗಂಗಿಲ್ಲ. ಹೀಗಾಗಿ ಸರಿಯಾಗಿ ಒಂದೇ ಕ್ರಮದೊಳಗೆ ರೆಗ್ಯುಲರಾಗಿ ನೀವು ವಿಡಿಯೋಸ್ ಹಾಕ್ರಿ. ಮತ್ತು ಇದ್ರೊಳಗೆ ಏನು ಹೇಳ್ಬೇಕಂತಂದ್ರೆ ಲಕ್ನು ಕೂಡ ನಮ್ಗೆ ಹೆಂಗೆ ಲಕ್ ಅಂತೀವಲ್ಲ ನಾವು, ಅಯ್ಯೋ ಲಕ್ ಐತಿ ಬಿಡು ಅಂತೇಳಿ ಪಟ್ಟನೆ ಒಂದೊಂದು ಸಲ ಕೈ ಹಿಡಿದು ಬಿಡ್ತಾವು. ಇನ್ನೊಂದು ರೀತಿ ಅಂದ್ರೆ ಅವು ಯಾವುದೇ ಕಾರಣಕ್ಕೂ ವಿಡಿಯೋಸ್ಗಳು ಬೇಗ ಬೇಗ ವೈರಲ್ ಆಗೋದಿಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗಂಗಿಲ್ಲ. ಹೀಗಾಗಿ ಪ್ರಾಬ್ಲಮ್ಸ್ ಆಗ್ತಾವೆ. ಒಂದು ಸ್ವಲ್ಪ ತುಂಬ ದಿವ್ಸಗಳೇ ತೊಗೊಂಡ್ಬಿಡ್ತಾವೆ ಮಾನಿಟೈಸ್ ಆಗಬೇಕಾದ್ರೆ. ನಂದು ಫ ಎರಡೂ ಚಾನಲ್ ಹಾಗಿಲ್ಲ ಫ್ರೆಂಡ್ಸ. ಆದರೆ ಈ ಚಾನಲ್ದು ಇನ್ನೂ ವಾಚ ವಾಚವರ ಆಗಿಲ್ಲ ಫ್ರೆಂಡ್ಸ್. ವಾ ಸಬ್ಸ್ಕ್ರೈಬರ್ಸ್ ಆಗ್ಯಾರ, ವಾಚ್ ಅವರ್ಸ್ ಇನ್ನೂ ಆಗಿಲ್ಲ, ಇನ್ನೂ ನಾಲ್ಕು ಸಾವಿರ ಆಗಿಲ್ಲ. ಇನ್ನು ಇದನ್ನು ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಂಡ ನಂತರ ಈ ಚಾನಲ್ನ ನಾನು ಮಾನಿಟೈಸ್ ಮಾಡ್ಕೋಬೇಕು.
ಇಷ್ಟೆಲ್ಲ ಪ್ರೊಸೀಜರ್ ಅದಾವು. ವಿಡಿಯೋಸ್ ಅಪ್ಲೋಡ್ ಮಾಡಿದ್ರಿ ಅಂತ ತಿಳ್ಕೊರಿ. ವಿಡಿಯೋಸ್ ಅಪ್ಲೋಡ್ ಮಾಡಿಂದ ನೀವು ಹೆಂಗೆ ಹಣ ಪಡಿಬೇಕು ಅಂತಂದ್ರೆ ಹೇಳಿದ್ನಲ್ಲ ನಿಮ್ಗೆ, ಐಡೆಂಟಿ ವೆರಿಫಿಕೇಷನ್ ಮಾಡಬೇಕು. ಅದಾದ ನಂತರ ಯು ಎಸ್ಲಿಂದ ಒಂದು ಕೋಡ್ ಬರುತ್ತೆ, ಅದನ್ನು ನೀವು ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕು. Next U S tax fill ಮಾಡಬೇಕು. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಬ್ಯಾಂಕ್ ಡೀಟೇಲ್ಸ ಆ್ಯಡ್ ಮಾಡಬೇಕು. ಇವೆಲ್ಲನೂ ನೀವು ಸರಿಯಾಗಿ ನೀಟಾಗಿ ಮಾಡ್ಕೊಂಬಂದ್ರಿ ಅಂತಂದರೆ, ಎಲ್ಲಿ ಮಿಸ್ಟೇಕ್ ಆಗಲಾರ್ದೆ ಮಾಡ್ಕೊಂಬಂದ್ರಿ ಅಂದ್ರೆ ನಿಮ್ಮ ಚಾನಲ್ಗೆ ಯಾವುದೇ ಪ್ರಾಬ್ಲಮ್ ಆಗಲಾರ್ದೆ ಚೆನ್ನಾಗಿ ರನ್ ಆಗುತ್ತೆ. ನೀವು ಚೆನ್ನಾಗಿನೂ ರ ಮನಿನ ಅರ್ನ್ ಮಾಡ್ಬೋದು. ಇನ್ನೊಂದು ಏನಂತಂದ್ರೆ ಯೂಟ್ಯೂಬ್ ಒಳಗೆ ಯಾವುದೇ ಥರದ ಬ್ಯಾಡ್ ಕಮೆಂಟ್ಸ್ಗಳಿಗೂ ನಾವು ತಲೆ ಕೆಡಿಸ್ಕೋಬಾರ್ದು ಫ್ರೆಂಡ್ಸ. ಬ್ಯಾಡ್ ಕಮೆಂಟ್ಸ್ಗಳಿಗೆ ನಾವು ತಲೆ ಕೆಡಿಸ್ಕೊಂಡಿವಿ ಅಂತಂದ್ರೆ ಯೂಟ್ಯೂಬ್ ಒಳಗೆ ಮುಂದೆ ಹರಿಯಾಕ ಆಗಂಗಿಲ್ಲ. ಯಾಕಂದ್ರೆ ನಾವು ಅದನ್ನೇ ವಿಚಾರ ಮಾಡ್ಕೊತ, ಈಗ ನಮ್ಗೆ ಸಾವಿರ ಜನ ಒಳ್ಳೇದು ಅಂದಿರ್ತಾರೆ, ಒಬ್ಬರೇ ಕೆಟ್ಟದಂದ್ರೆ ನಾವು ಯಾಕೆ ವಿಚಾರ ಮಾಡಬೇಕು? ಎಲ್ಲ ಥರ ಜನರು ಇರೋರು, ನಾವು ಎಲ್ಲನೂ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಒಳ್ಳೆಯದನ್ನು ಹೇಳೋರು ಇರ್ತಾರೆ, ಕೆಟ್ಟದನ್ನು ಹೇಳೋರು ಇರ್ತಾರೆ, ನಮಗೆ ಬೈಯೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಇದ್ರೊಳಗೆ ಎಲ್ಲ ಯೂಟ್ಯೂಬ್ ಅಂದಮೇಲೆ ಎಲ್ಲ ಥರ ಜನರು ಇರ್ತಾರೆ. ಅವ್ರ ಕಡೆ ನಾವು ಎಲ್ಲನೂ ತೊಗೊಳಕ್ಕೆ ರೆಡಿಯಾಗಿರಬೇಕು ಫ್ರೆಂಡ್ಸ. ಅವಾಗ ನಾವು ಯೂಟ್ಯೂಬ್ ಒಳಗೆ ಮುಂದೆ ಬರ್ತೀವಿ. ಇದೊಂದು ನೆನಪಿನಾಗ ಇಟ್ಕೋರಿ. ಮತ್ತು ಬ್ಯಾ ಎಲ್ಲನೂ ನಾವು ತಲೆ ಒಳಗೆ ಇಟ್ಕೋಬಾರ್ದು. ಅವು ಯಾರು ನಮ್ಗೆ ಏನಂದ್ರು ನಾವು ಅದನ್ನು ತಲೆ ಕೆಡ್ಸ್ಕೋಬಾರ್ದು. ನಮ್ಮ ಪಾಡಿಗೆ ನಾವು ವಿಡಿಯೋ ಹಾಕ್ತಾ ಇರಬೇಕು. ನಾವೇನಾರೇ ಅವ್ರಿಗೆ ರಿಪ್ಲೈ ಮಾಡೋದಾಗಲಿ ತಲೆ ಕೆಡ್ಸ್ಕೊಳ್ಳೋದಾಗಲಿ ಮಾಡಿದೀವಿ ಅಂತಂದ್ರೆ ನಾವು ಸೋತಂಗೆ. ಅದಕ್ಕಂಥೇಳಿ ನಾವು ಏನ್ಯಾಕೆ ಅನ್ನೋಲ್ರು ಅಂಥೇಳಿ ನಮ್ಮ ಪಾಡಿಗೆ ನಾವು ವಿಡಿಯೋ ಹಾಕೋತೋದ್ರೆ ಗೆಲುವು ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಫ್ರೆಂಡ್ಸ್. ಯೂಟ್ಯೂಬ್ ಒಳಗೆ ನಾವು ಸಕ್ಸಸ್ ಆಗೇ ಆಗ್ತೀವಿ, ಹ ದುಡ್ಡನ್ನು ನಾವು ಪಡ್ಕೊಂಡೇ ಪಡ್ಕೋತೀವಿ. ಇದ್ರೊಳಗೆ ಮೇನ ತಾಳ್ಮೆ ಬೇಕು. ಕೊಂಡು ಹೋಗ್ತೀವಲ್ಲ ಅಷ್ಟು ನಮ್ಗೆ ಸಕ್ಸಸ್ ಅನ್ನೋದು ಸಿಗ್ತದೆ. ಒಮ್ಮೆಲೆಗೆ ನಾವು ಸಡನ್ನಾಗಿ ವಿಡಿಯೋ ಹಾಕಿದ ತಕ್ಷಣವೇ ನಮ್ಗೆ ಸಬ್ಸ್ಕ್ರೈಬರ್ ವಾಚ್ ಟೈಮ್ ಆಗೋದಿಲ್ಲ. ಇದಕ್ಕೆಲ್ಲ ಪೇಷನ್ಸ್ ಬೇಕು. ಈ ಚಾನಲ್ ನಾನು Ambika D lifestyle channel open ಮಾಡಿನೇ ನಾಲ್ಕೈದು ತಿಂಗಳಾಯಿತು. ನನಗೆ ಅಂಬಿಕಾ ಡಿ ಫ್ಯಾಷನ್ ಚಾನಲ್ ಥರ ಈ ಚಾನಲ್ ವರ್ಕೌಟ್ ಆಗೋಲ್ತು. ಅದು ಒಂದೇ ತಿಂಗಳೊಳಗಾಗಿ ಮಾನಿಟೈಸ್ ಆನ್ ಆಗಿತ್ತು. ಇದು ನಾಲ್ಕೈದು ತಿಂಗಳಾದರೂ ನನಗೆ ಇನ್ನೂ ಮಾನಿಟೈಸ್ ಆನ್ ಆಗಿಲ್ಲ. ಈ ರೀತಿ ನಾವು ಪೇಷನ್ಸ್ಲೇ ಕಾಯ್ಕೊಂಡಿವಿ ಅಂತಂದ್ರೆ ಆಯಿತು, ಇನ್ನೊಂದು ಸ್ವಲ್ಪ ದಿನದಾಗ ಈ ಚಾನಲ್ನು ಕೂಡ ಮಾನಿಟೈಸ್ ಆಗ್ತೈತಿ ಅಂಥೇಳಿ ಒಂದು ಸಮಾಧಾನದೊಳಗೆ ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು ಹೋಗಬೇಕು. ಮತ್ತು ನೋಡಿರಿ ಫ್ರೆಂಡ್ಸ, ನನಗೆ ಹೇಳ್ಕೊಡ್ರಿ ಅಂತ ಹೇಳಿರಿ. ಯಾಕಂದ್ರೆ ಇದು ನಮ್ಗೆ ಈಗ ಯು ಮ ಫೋನ್ಯಾಗೆ ಹೇಳ್ಕೊಡುವಂಥ ಇದ್ರೊಳಗೆ ಇರಂಗಿಲ್ಲ ಫ್ರೆಂಡ್ಸ್. ಅವೆಲ್ಲನೂ ನೋಡಿಕೊಂಡು ಮಾಡಿ ನಾವು ಹೇಳೋದಿರ್ತೈತಿ. ಫೋನ್ಯಾಗೆ ಅಂದ್ರೆ ಕಾಲ್ ಒಳಗೆ ನಾವು ಮಾತಾಡಿಕೊಂಡು ಹೇಳಿದ್ರೆ ನಿಮ್ಗೆ ಅರ್ಥವಾಗಂಗಿಲ್ಲ. ನೀವೇನು ಮಾಡಿರಿ, ಟೆಕ್ದವ್ರ ಚಾನಲ್ಗಳು ಇರ್ತಾವೆ, ಕನ್ನಡ ಕನ್ನಡದೊಳಗೂ ಟೆಕ್ದವ್ರ ಚಾನಲ್ ಅದಾವೆ, ಸುಮಾರು ಚಾನಲ್ಗಳು ಅದಾವು. ಟೆಕ್ದವ್ರ ಚಾನಲ್ನ ನೋಡಿ ನಿಮ್ಮ ಚಾನಲ್ ಎಲ್ಲನೂ ನೀವು ಎಡಿಟಿಂಗ್, ಆಮೇಲೆ ತಮ್ನೇಲ್ ಹಾಕೋದು ಎಲ್ಲನೂ ಚೆಂದಾಗೆ ನೀಟಾಗೆ ಕಲೀರಿ. ವಿಡಿಯೋ ಹೆಂಗೆ ಅಪ್ಲೋಡ್ ಮಾಡೋದು ಎಲ್ಲನೂ ಕಲ್ತಿಂದ ಚಾನಲ್ ಓಪನ್ ಮಾಡಿ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿರಿ, ಖಂಡಿತ ಸಕ್ಸಸ್ ಅನ್ನೋದು ಸಿಗ್ತದೆ ಫ್ರೆಂಡ್ಸ್. ಎಲ್ಲನೂ ನಾನು ಏನು ಕಲಿಬೇಕಲ್ಲ, ನನಗೆ ಯಾರೂ ಹೇಳ್ಕೊಟ್ಟಿಲ್ಲ.
ಎಲ್ಲನೂ ನಾನು ಯೂಟ್ಯೂಬ್ ನೋಡೇ ಕಲ್ತೀನಿ. ನನ್ನ ಮಕ್ಕಳು ಒಂದು ಸ್ವಲ್ಪ ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡಪ್ಪ, ನಾನು ಒಂದು ವಿಡಿಯೋ ಮಾಡಿ ಕೊಟ್ಟಿರ್ತೀನಿ ಅವರಿಗೆ, ಎಡಿಟ್ ಮಾಡಪ್ಪ ಅಂದ್ರೆ ನನ್ನ ಕೈಲಿ ಆಗಲ್ಲಮ್ಮ, ಅಷ್ಟು ಪೇಷನ್ಸ್ ನನ್ನ ಕೈಲೇ ಇಲ್ಲ ಅಂತಾರೆ ಅವ್ರು ನನ್ನ ಮಕ್ಕಳು. ಅದಕ್ಕೆ ಈ ಚಾನಲ್ ನಾವು ಯೂಟ್ಯೂಬ್ ಚಾನಲ್ ಏನರ ಸ್ಟಾರ್ಟ್ ಮಾಡಿದೀವಿ ಅಂತಂದ್ರೆ ಫಸ್ಟ್ ನಾವು ತಾಳ್ಮೆ ಅನ್ನೋದು ನಮ್ಮಲ್ಲಿ ಬರಬೇಕು. ಆಮೇಲೆ ನಾವು ನೆಕ್ಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿ ಅರ್ನ ಮಾಡ್ಬೋದು ಫ್ರೆಂಡ್ಸ್. ನಾನು ಒಂದನೇ ತಾರೀಕಿನಿಂದ, ಜನವರಿ ಒಂದನೇ ತಾರೀಕಿನಿಂದ ಎಂಬ್ರಾಯ್ಡರಿ ಆನ್ಲೈನ್ ಕ್ಲಾಸ್ನ ಎಂಬ್ರಾಯ್ಡರಿ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಚ್ಛೆ ಆದ್ರೆ ದಯವಿಟ್ಟು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿರಿ. ನಾನು ಯೂಟ್ಯೂಬ್ ಒಳಗೂ ವಿಡಿಯೋ ಹಾಕ್ತಾ ಇರ್ತೀನಿ ನಾನು ಯೂಟ್ಯೂಬ್ ಒಳಗೂ ವಿಡಿಯೋ ಹಾಕ್ತಾ ಇರ್ತೀನಿ ಫ್ರೆಂಡ್ಸ. ಮತ್ತು ಆನ್ಲೈನ್ ಕ್ಲಾಸ್ಗಳನ್ನೂ ತೊಗೋತಾ ಇದ್ದೀನಿ. ಆನ್ಲೈನ್ ಕ್ಲಾಸ್ ತೊಗೊಂಡು ಯೂಟ್ಯೂಬಿಗೆ ಹಾಕಲ್ಲೇನ್ರಿ ಅಂತ ತಿಳ್ಕೊಬೇಡ್ರಿ. ಯೂಟ್ಯೂಬಿಗೂ ವಿಡಿಯೋ ಹಾಕ್ತೀನಿ, ಆನ್ಲೈನ್ ಕ್ಲಾಸ್ನು ತೊಗೊಳಕತ್ತೀನಿ. ಯಾರಿಗೆಲ್ಲ ನಮ್ಮ ಚಾನಲ ಇಷ್ಟ ಆಯಿತು ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಖಂಡಿತ ಮಾಡಿರಿ ಫ್ರೆಂಡ್ಸ. ಯೂಟ್ಯೂಬ್ ಬಗ್ಗೆ ನನಗಿದ್ದಂಥ ನನಗಾದಂಥ ಅನುಭವಗಳು ಮತ್ತು ನಿಮಗೂ ಕೂಡ ಎಲ್ಲ ರೀತಿಯನ್ನು ಹೇಳ್ಕೊಟ್ಟೀನಿ. ಇದಕ್ಕೂ ಹೆಚ್ಚಿನ ಮಾಹಿತಿಗಳು ಏನರ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನನಗೆ ಗೊತ್ತಿದ್ದ ನನಗೆ ಎಷ್ಟು ಗೊತ್ತಿರ್ತದಲ್ಲ ಅಷ್ಟು ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್ ನಿಮ್ಗೆ. Okay friends, thank you, bye, take care.